ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, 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 ಪಾಠಶಾಲಾ. ಓ, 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 ಓ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ.
ದುಡಿಮೆ ಇಲ್ಲ ಅಂತ ನಾವು ತಂದೆನ ದೂರ ಮಾಡಲ್ಲ, ಆರೋಗ್ಯ ತಪ್ತು ಅಂತ ತಾಯಿನ ದೂರ ಮಾಡಲ್ಲ, ಸಕ್ಸಸ್ ಇಲ್ಲ ಅಂತ ಫ್ರೆಂಡ್ಸ್ನ ದೂರ ಮಾಡಲ್ಲ. ನಾವು ಫೇಲ್ ಆದಾಗ ನಮ್ಮ ಕಾಲೇಜ್ ಜೊತೆಗಿತ್ತು, ನಮ್ಮ ಕಾಲೇಜ್ ಫೇಲ್ ಆದಾಗ ನಾವು ಜೊತೆಗಿರ್ಬೇಕು. I am Professor Yuvaraj, graduated from RK University.
ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ. ಎಲ್ಲರೂ ಒಂದೇ ಇಲ್ಲಿ, ಮೇಲೂ ಕೀಳಿಲ್ಲ. ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿನೇ ಗುರುವು, ತಾಯಿಗೂ ಪಾಠ ಹೇಳಿದ ಗುರುವೇ ಅರಿವು. ಎಲ್ಲ ದಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮದು, ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು.
ಪಾಠಶಾಲಾ, ಪಾಠಶಾಲಾ, Pathshala.
ನನ್ನ ಪ್ರಪಂಚಕ್ಕೆ ಪರಿಚಯಿಸಿದ್ದು ನನ್ನ ತಂದೆ ತಾಯಿ ಆದ್ರೂ ಈ ಪ್ರಪಂಚನ ನನಗೆ ಪರಿಚಯಿಸಿದ್ದು ನನ್ನ ಕಾಲೇಜ್, ನನ್ನ ಗುರುಗಳು.
I graduated from
RK University.
ಬೆರೆಯೋದು ಹೇಗೆ ಕಂಡಿದ್ದಿಲ್ಲಿ ಜೊತೆಯ.
ಮಕ್ಕಳಿಗೆ ಎಕ್ಸಾಮ್ ಕಿಟ್ ಕೊಡೋಣ ಅಂತೇಳಿ ನಾವು ಸತೀಶ್ ಅವ್ರ ಹತ್ರ ಕೇಳಿದಾಗ ಸತೀಶ್ ಅಣ್ಣವರು ಅದನ್ನು ಪ್ರೀತಿಯಿಂದ ಅವ್ರು ಒಪ್ಕೊಂಡು ನಾವು ನಮ್ಮ ಜೊತೆಲಿ ಕೊಡ್ತೀವಿ ಅಂತೇಳಿ ಅವರು ನಮ್ಮ ಅವ್ರ ಕಡೆಯಿಂದ ಆಗುವಂಥದ್ದನ್ನು ಸತೀಶ್ ಅವರು ಸಹಾಯ ಮಾಡ್ತಿದ್ದಾರೆ. ಅವರ ಸಹಕಾರ, ಪ್ರೀತಿ, ವಿಶ್ವಾಸ ನಮ್ಮ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭ ಹೇಳುತ್ತಾ, ಆದರೆ ಮಕ್ಕಳಿಗೆ ಆಮೇಲೆ ಎಜುಕೇಷನ್ ತುಂಬ ಚೆನ್ನಾಗಿ ಸ್ಕೂಲೆಲ್ಲ ಸತೀಶ್ನವರು ಚೆನ್ನಾಗಿ ಮಾಡ್ಕೊಡ್ರಲ್ವಾ? ಹಾಂ, ಸತೀಶ್ ಅಣ್ಣ ನೀವು ಕೇಳ್ದಂಗೆಲ್ಲ ಕೊಡ್ತಾ ಇರ್ತಾನೆ. ನೀವು ರಿಸಲ್ಟ್ ಹಂಗೆ ಕೊಡ್ತೀರಾ? ಏನು ಕೊಡ್ತೀರಿ ನೀವು ಸತೀಶ್ ಅಣ್ಣನಿಗೆ? ಎಷ್ಟು ಪರ್ಸೆಂಟೇಜ್ ಕೊಡ್ತೀರಿ ನಿಮ್ಮ ಸ್ಕೂಲಿಂದ? 100% ಕೊಡ್ತೀರಾ? ಅದು ಕೊಟ್ಟರೆ ಸತೀಶ್ ಅಣ್ಣ ಖುಷಿ ಆಗ್ತಾರೆ. ನೆಕ್ಸ್ಟ್ ಟೈಮ್ ಇನ್ನೂ ಏನಾದ್ರು ಹೆಲ್ಪ್ ಮಾಡ್ತಾರೆ, ತುಂಬ ಹೆಲ್ಪ್ ಮಾಡ್ತಾರೆ. ನಾವು ನಿಮ್ಮ ಸ್ಕೂಲ್ಗೆ ಬಂದು ಇದು ಮಾಡ್ತೀವಿ. ಮಾಡ್ತೀರಾ ತಾನೆ ಮಕ್ಕಳೇ? Okay, thank you.
ಈಗ ಮಕ್ಕಳು ನಾವು ಹೋಗ್ತಿದ್ದಾಗ ಸ್ಕೂಲ್ ಬೆಲೆಯಲ್ಲಿ ನಾವೆಲ್ಲ SLC ಓದಿದ್ದು. ಆವಾಗ ನಾವು ಈಜಿಪ್ಟ್ಗೆ ಹೋಗ್ತಾ ಇದ್ವಿ ಸೆಂಟ್ರಿಗೆ, ಭಾಳ ದೂರ. ಆಮೇಲೆ ಅನುಕೂಲ ಇರಲಿಲ್ಲ, ಎಲ್ಲರೂ ಟ್ಯಾಕ್ಟ್ರಿಗಳಲ್ಲಿ, ಆಮೇಲೆ ಪೇರೆಂಟ್ಸು ಎಲ್ಲ ಟ್ಯಾಕ್ಟ್ರಿಗಳಲ್ಲಿ ಕರ್ಕೊಂಡು 82, 85, 86ನೇ ಇಸ್ವಿನಲ್ಲಿ ನಾವೆಲ್ಲ ಅಲ್ಲಿಗೆ ಹೋಗ್ತಾ ಇದ್ವಿ. ಅನುಕೂಲ 87 ಅನುಕೂಲ ಇರಲಿಲ್ಲ. ಆಮೇಲೆ ಈ ಥರ ಸಮಾಜದಲ್ಲಿ ನಾವೇನಾದರೂ ಒಂದು ಮಕ್ಕಳಿಗೆ ಈ ಥರ ಮಾಡ್ತಾ ಇದ್ದಾರೆ, ಏನಾದರೂ ಕೊಡಬೇಕು ಅನ್ನೋ ಒಂದು ಜನಗಳಲ್ಲಿ ಇದ್ರೂ ಶಕ್ತಿ ಇರಲಿಲ್ಲ. ಶಕ್ತಿ ಇರಲಿಲ್ಲ ಅಂತಂದರೆ ಹಣಕಾಸಿನ ಒಂದು ಇದಿರಲಿಲ್ಲ. ಈ ದಿವಸ ಇಂಥ ಒಂದು ದಾನಿಗಳು, ಆಮೇಲೆ ಒಂದು ಸಂಘ ಸಂಸ್ಥೆಗಳು ಎಲ್ಲರೂ ಏನಾದರೂ ಒಂದು ಕೊಡಬೇಕಂತೆಲ್ಲ ಮುಂದೆ ಬರ್ತಿದ್ದಾರೆ. ಅವರಿಗೆ ಈ ಒಂದು SLC ಮಕ್ಕಳ ಪರವಾಗಿ ನಾನು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಈ ಒಂದು ತಗೊಳೋದು ಹೆಚ್ಚಲ್ಲ ನೀವು ಮಕ್ಕಳು. SLC ಒಂದು ನಿಮಗೊಂದು ಪ್ರಥಮ ಹಂತ ಮಕ್ಕಳಲ್ಲಿ ಒಂದು SLC, SLC ಆದಮೇಲೆ ಸೆಕೆಂಡ್ PUC ಒಂದು ನಿಮಗೆ ಒಂದು ಏನಾದರೂ ಒಂದು ನೀವು ಅಚೀವ್ಮೆಂಟ್ ಮಾಡೋದಕ್ಕೆ ಒಂದು ಒಳ್ಳೆಯ ಹಂತ. ಅದರಿಂದ ಮಕ್ಕಳು ಭಾಳ ಶ್ರದ್ಧೆಯಿಂದ ಇದು ಮಾಡಿ SLCನ ಭಾಳ ಒಂದು ಇದರಲ್ಲಿ ನೀವು ಮಾಡಿದ್ದೇ ಆದರೆ ಮುಂದೆ ನಿಮಗೆ ಡಿಪ್ಲೊಮಾ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಮೆಡಿಕಲ್ ಆಗಲಿ ತುಂಬ ಈಸಿ ಆಗ್ತದೆ ಮತ್ತು ನೀವು ಮಾಡೋದಕ್ಕೆ ತುಂಬ ಇದಾಗ್ತಾ ಇರ್ತದೆ. ಆದ್ದರಿಂದ ದಯವಿಟ್ಟು ಮಕ್ಕಳು ಲೇಸಿಯಾಗಿ ಇದು ಮಾಡಬೇಡ್ರಿ. ಒಂದು ನಾವು ಏನೇ ಮಾಡಿ ಫಸ್ಟ್ ಕ್ಲಾಸು ಒಂದು ಮೆರಿಟು ಒಂದು ಇದರಲ್ಲಿ ತಗೊಳ್ಬೇಕು ಅಂತ ಒಂದು ಇದು ಮಾಡಿ ಎಕ್ಸಾಮ್ನ ಗಾಬರಿ ಬೀಳಬಾರ್ದು. ಶಾಂತಚಿತ್ತವಾಗಿ ನಿಮ್ಗೆ ಏನು ನಿಮ್ಮ ಟೀಚರ್ಸು ಹೇಳ್ಕೊಟ್ಟಿರ್ತಾರೋ ಅದನ್ನ ಬಹಳ ಶ್ರದ್ಧೆಯಿಂದ ಇದು ಮಾಡಿ. ಆಮೇಲೆ ನೀವು ಪಾಸ್ ಆಗೋದು ಹೆಚ್ಚಲ್ಲ, ಇಲ್ಲಿನ ಟೀಚರ್ಸ್ಗೆ ಅತಿ ಹೆಚ್ಚಾಗಿ ಒಂದು ಮಾರ್ಕ್ಸ್ ತಂದು ನೀವೇನಾದ್ರು ಇದು ಮಾಡಿದ್ರೆ ಅವ್ರಿಗೂ ಒಂದು ಹೆಮ್ಮೆ. ನೋಡಪ್ಪ, ನಾವು ಇಷ್ಟು ದಿವಸದಿಂದ ಒಂದು ವರ್ಷದಿಂದ ಮಕ್ಕಳಿಗೆ ನಾವು ಒಂದು 3 ವರ್ಷದಿಂದ ಟೀಚ್ ಮಾಡಿದ್ರಿ, ನಮ್ಮ ಮಕ್ಕಳು ಚೆನ್ನಾಗಿ ಇದು ಮಾಡಿದ್ರು ಅಂತ ಅವರು ಬೇರೆ ಕಡೆ ಹೇಳ್ಕೊಳ್ಳೋದಕ್ಕೆ ಒಂದು ಇದಿರ್ತದೆ. ಆಮೇಲೆ ನಮ್ಮ ಶಾಲೆ ಬಗ್ಗೆ ಅವ್ರಿಗೂ ನಾವು ಗೌರ್ಮೆಂಟ್ ಶಾಲೆಯಲ್ಲಿ ಓದಿ ಇಷ್ಟೆಲ್ಲ ನಾವು ಮಾಡಿದ್ದೀರಿ ಅಂತ ಒಂದು ಹೆಮ್ಮೆ ಇರ್ತದೆ.
ನನ್ನ ಹೆಸರು ಮಂಜುಳಾ ಅಂತ. ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ಕಡೆಯಿಂದ ರಾಜ್ಯ ಅಧ್ಯಕ್ಷರಾದ ವಿಶ್ವನಾಥ್ ಸರ್ ಹಾಗೂ ನಾನು ಕರ್ನಾಟಕ ಇದು ಮಾನವ ಹಕ್ಕುಗಳ ಮಹಿಳಾ ಅಧ್ಯಕ್ಷಳಾಗಿ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಮುಖ್ಯ ಏನಂದರೆ, ಯಾರಿಗೇ ಆಗಲಿ ಕಣ್ಣು ಆಪ್ರೇಷನ್ ಆಗಲಿ, ಒಂದು ಹೆಲ್ತ್ದು ಏನೇ ಆಗಿರಲಿ, ನಾವು ಸಾವಿರಾರು ಜನಕ್ಕೆ ವಿಶ್ವನಾಥ್ ಸರ್ ಅವರು ತುಂಬ ತುಂಬ ಜನಕ್ಕೆ ಸಹಾಯ ಮಾಡ್ತಾಯಿದ್ದಾರೆ. ಅದು ಫ್ರೀಯಾಗಿ 1 ರೂಪಾಯಿ ಇಲ್ಲದೆ ಅವರೆಲ್ಲರನ್ನೂ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸೋದಾಗಲಿ, ಬಡ ಜನಗಳಿಗೆ ಊಟ ವಸತಿ ಆಗಲಿ, ಅಥವಾ ಆಶ್ರಮಗಳಲ್ಲಿ, ಅನಾಥಾಶ್ರಮ, ವೃದ್ಧಾಶ್ರಮಗಳಲ್ಲಿ ಊಟ ಆಗಲಿ, ಪ್ರತಿಯೊಂದು ಸುಮಾರು ವರ್ಷಗಳಿಂದ ಅವರು ಇದನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ. ನಿಜವಾಗ್ಲೂ ಆ ಸಾರ್ ಬಗ್ಗೆ ಒಂದಲ್ಲ, ಸುಮಾರು ಇದೆ, ಹೇಳೋದಕ್ಕೆ ತುಂಬ ಇದೆ. ಬಟ್ ಅದು ಹೇಳೋದಕ್ಕೂ ಅಷ್ಟು ಇದಿಲ್ಲ. ಅಷ್ಟೊಂದು ಕೆಲಸಗಳು, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ಅವ್ರ ಜೊತೆಲಿ ಕೆಲಸ ಮಾಡ್ಬೇಕಂದ್ರೆ ನಿಜವಾಗ್ಲೂ ನಮ್ಗೆ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಈಗ ಇವತ್ತಿನ ಕಾರ್ಯಕ್ರಮದಲ್ಲಿ ಸುಮಾರು SSLC 10th ಈ ಸಲ ಎಕ್ಸಾಮ್ ಇದೆ. ಎಕ್ಸಾಮ್ ಬರೆಯೋ ಮಕ್ಕಳಿಗೆ ಈಗ ಎಕ್ಸಾಮ್ ಬರೀತಾರೆ ಬೇಗೂರಲ್ಲಿ 10th exam ಬರೆಯೋ ಮಕ್ಕಳಿಗೆ ಇದು ಸ್ಟೇಷ್ನರಿ ಕಿಟ್ಸ್ ಇವೆಲ್ಲ ನಾವು ವಿತರಣೆ ಮಾಡ್ತಾಯಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸುನಿಲ್ ಸರ್ ಅಲ್ಲ ಸರ್ ಕೂಡ ಈ ಸಂದರ್ಭದಲ್ಲಿ ಬಂದು ಎಲ್ಲ ಮಕ್ಕಳಿಗೂ ಎಕ್ಸಾಮ್ ಇದಕ್ಕೆ ವಿಶ್ ಮಾಡಿಬಿಟ್ಟು ಹೋಗಿದ್ದಾರೆ.
ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂದರೆ, ಇವತ್ತು ಬಂದು ನಾವು ಬೆಂಗನಹಳ್ಳಿ ಮತ್ತು ಬೇಗೂರಲ್ಲಿ SSLC exam ಬರೀತಾರಂಥ ಮಕ್ಕಳಿಗೆ ಎಕ್ಸಾಮ್ ಕಿಟ್ ಅಂತ ಕೊಡ್ತಾ ಇದ್ದೀವಿ. ಹಾಗೆ ಅವ್ರಿಗೆ ವಿಶ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮನ ನಾವು ಅಂದ್ಕೊಂಡಿದ್ವಿ. ವಿಶ್ವನಾಥ್ ಸರ್ ಅವರು ನಮ್ಮನ್ನು ಇನ್ವೈಟ್ ಮಾಡಿದರು. ಅವ್ರ ಜೊತೆ ನಾವು ಕೆಲಸ ಮಾಡೋದು ತುಂಬ ಖುಷಿ ಆಗ್ತಾ ಇದೆ. ಹಾಗೆ ರಾಜ್ಯದಲ್ಲಿ SSLC exam ಬರೀತಾರಂಥ ಎಲ್ಲ ಮಕ್ಕಳಿಗೂ ನಮ್ಮ ಒಂದು ಸಂಘಟನೆಯಿಂದ ಆಲ್ the best. ಎಲ್ಲರೂ 100% ರಿಸಲ್ಟ್ ತರಬೇಕು ಅಂತ ವಿಶ್ ಮಾಡ್ತಾ, ಹಾಗೆ ಮುಂದೆ ನಿಮಗೆ ಯಾವುದೇ ಒಂದು ಎಕ್ಸಾಮ್ ಸಂಬಂಧಪಟ್ಟಂಗೆ, ಎಜುಕೇಷನ್ ಸಂಬಂಧಪಟ್ಟಂಗೆ ಏನೋ ಒಂದು ಹೆಲ್ಪ್ ಬೇಕಾದರೂ ನಮ್ಮ ಸಂಘಟನೆ ಕಡೆಯಿಂದ ನಿಮಗೆ ಸಹಕಾರ ಇರುತ್ತೆ.
ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ರಾಜ್ಯಾಧ್ಯಕ್ಷರು. ನಾವು ಈ ದಿನ ಬೆಡಗನಹಳ್ಳಿ ಹಾಗೂ ಬೇಗೂರು ಗ್ರಾಮದ 10ನೇ ತರಗತಿಯಲ್ಲಿ ಓದುತ್ತಿರೋ ಮಕ್ಕಳಿಗೆ ಎಕ್ಸಾಮ್ ಕಿಟ್ಟನ್ನು ವಿತರಣೆ ಮಾಡಿದ್ವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಸಹೋದರರಾದ ನಮ್ಮ ಸತೀಶ್ ಗೌಡರು ಹಾಗೆ ಇವು ಈ ನಾರಾಯಣಗೌಡರು ಬರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ. ನಾರಾಯಣಗೌಡರು ಒಂದು ಏನೋ ಒಂದು ಕೆಲಸದ ಮೇಲೆ ಅವರು ಬರೋಕ್ಕಾಗಲಿಲ್ಲ. ಹಾಗೆ ನಮ್ಮ ಈ ಒಂದು ಜನಪ್ರಿಯ ಶಾಸಕರು ಅವರು ಈ ಸೆಷನ್ನಲ್ಲಿದ್ದರು, ಇಲ್ಲಾಂದರೆ ಅವರು ನಮ್ಮ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದರು. ಅವ್ರಿಗೂ ಈ ಒಂದು ಸಂದರ್ಭದಲ್ಲಿ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಾವೊಂದು ಬೇಗೂರು ಗ್ರಾಮದಲ್ಲಿ ಎಲ್ಲ ಒಂದು ಪ್ರತಿಯೊಬ್ಬ ಮುಖಂಡರಾಗಿರ್ಬೋದು, ಆಮೇಲೆ ಶಾಲಾ ಶಿಕ್ಷಕರಾಗಿರ್ಬೋದು, ಆಮೇಲೆ ಮಕ್ಕಳಾಗಿರ್ಬೋದು, ಎಲ್ಲ ಪ್ರತಿಯೊಬ್ಬರು ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮ ಮಾಡಿದ ಉದ್ದೇಶ ಏನಂತಂದರೆ, ಸರ್ಕಾರಿ ಶಾಲೆ ಉಳಿಸ್ಬೇಕನ್ನೋದೇ ನಮ್ಮ ಕಾರ್ಯಕ್ರಮ, ನಮ್ಮ ಒಂದು ಸಂಸ್ಥೆ ಕಾರ್ಯಕ್ರಮ. ಅಂದರೆ ಸರ್ಕಾರಿ ಶಾಲೆಗೆ ಎಷ್ಟೋ ಕಡೆ ಮುಚ್ಕೊಂಡು ಹೋಗ್ತಿದ್ದಾರೆ. ಆದರೆ ಈ ನನಗೆ ಒಂದು ಸಂತೋಷ ಅಂದರೆ, ನಮ್ಮ ಒಂದು ಜನಪ್ರಿಯ ಶಾಸಕರು ಈ ಒಂದು ಇದರಲ್ಲಿ ನಮ್ಮ ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅವರೇ ಆಗಿರ್ಬೋದು, ಸ್ವತಃ ಅವರು ಒಂದು ಕೈಯಿಂದ ಸುಮಾರು ಶಾಲೆಗಳನ್ನ ಒಂದು ಉಳಿಸಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಒಂದು ಧನ್ಯವಾದಗಳು ಅರ್ಪಿಸ್ತೇನೆ.
SLC ವಿದ್ಯಾರ್ಥಿಗಳಿಗೆ ನಿಮ್ಮ ಸಂಘಟನೆ ಕಡೆಯಿಂದ ಏನು ಸಂದೇಶ ಕೊಡೋದಕ್ಕೆ ಬಯಸ್ತೀರಾ ನೀವು?
SLC ಮಕ್ಕಳಿಗೆ ನಾವು ಎಜುಕೇಷನ್ ನಮ್ಮ ಹೊಸಕೋಟೆ ತಾಲೂಕಲ್ಲಿ ಹಾಗೆ ಎಲ್ಲ ರಾಜ್ಯಾದ್ಯಂತ ಇರೋ ಮಕ್ಕಳು ಕೂಡ ಒಳ್ಳೆ ಚೆನ್ನಾಗಿ ಓದಿ ಅವರು ಒಳ್ಳೆ ರಿಸಲ್ಟ್ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೊಂದು ಆಲ್ the best ಅಂತ ಹೇಳ್ತಾ ಎರಡು ಮಾತು.
ಮುಂಬರೋ ವಿದ್ಯಾರ್ಥಿಗಳಿಗೆ ನಿಮ್ಮ ಸಂಘಟನೆ ಕಡೆಯಿಂದ ಏನಾದರೂ ಒಂದು ಮಾಹಿತಿ ಕೊಡೋದಿದ್ರೆ?
ಮುಂದೆ ನೆಕ್ಸ್ಟು ಏನಂದರೆ, SSLC ಆಗಿ ಇವರು ಕಾಲೇಜ್ಗೆ ಹೋಗ್ತಾರೆ. ಅದಾದಮೇಲೆ 9ನೇ ತರಗತಿಯಿಂದ 10ನೇ ತರಗತಿಗೆ ಬರ್ತಾರೆ. ಅವರು ಕೂಡ ಒಳ್ಳೆಯ ರಿಸಲ್ಟ್ ತೊಗೊಂಬಂದು ಅವರ ತಂದೆ ತಾಯಿಗಳಿಗೆ ಹಾಗೂ ಮತ್ತು ಒಂದು ಶಾಲೆಗೆ ಮತ್ತು ಆ ಊರಿಗೆ ಮತ್ತು ಆ ತಾಲೂಕಿಗೆ ಒಳ್ಳೆ ಹೆಸರು ತರಲಿ ಅಂತ ಕೇಳ್ಕೊತೀನಿ ಈ ಸಂದರ್ಭದಲ್ಲಿ.
ಹೇಳು.
ನಮ್ಮ ಸಂಸ್ಥೆ ವತಿಯಿಂದ ನಾವು ಸರ್ಕಾರಿ ಶಾಲೆ ಮಕ್ಕಳಿಗೆ ಯಾವತ್ತೂ ಕೂಡ ಬೆನ್ನೆಲುಬಾಗಿ ನಿಂತಿರ್ತೀವಿ. ನಾವು ನಮ್ಮ ಒಂದು ಸಂಸ್ಥೆ, ನಾವು ಸರ್ಕಾರಿ ಶಾಲೆ ಉಳಿಸ್ಬೇಕನ್ನೋದೇ ನಮ್ಮ ಒಂದು ದೈವೋದ್ದೇಶ.
ಸಾಕು.
ನನ್ನ ಹೆಸರು ಸರಸ್ವತಿ ಕೇಶವ ಹೆಗಡೆ ಅಂತ. ಸರ್ಕಾರಿ ಪ್ರೌಢಶಾಲೆ ಬೇಗೂರು, ಇಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕಳೆದ 5 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಮ್ಮ ಶಾಲೆಗೆ ಕರ್ನಾಟಕ ಮಾನವ ಹಕ್ಕುಗಳ ಜಾಗೃತಿ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಶ್ರೀ ವಿಶ್ವನಾಥ್ರವರು ಬಂದು, ಅವರ ಜೊತೆಗೆ ಎಲ್ಲ ರಾಜಕೀಯ ಮುಖಂಡರು, ಸತೀಶ್ ಗೌಡರು ಒಳಗೊಂಡಂತೆ ಎಲ್ಲ ಗಣ್ಯರು ಬಂದು, ನಮ್ಮ ಎಲ್ಲ SSLC ಪರೀಕ್ಷೆ ಬರೆಯುವ ಎಲ್ಲ ವಿದ್ಯಾರ್ಥಿಗಳಿಗೆ, 60 ವಿದ್ಯಾರ್ಥಿಗಳಿಗೆ ಒಂದು ಪರೀಕ್ಷಾ ಕಿಟ್ಟನ್ನು ವಿತರಣೆ ಮಾಡಿರ್ತಾರೆ. Writing pad, pen, pencil, rubber, ನಂತರ ವಾಟರ್ ಬಾಟ್ಲನ್ನು ಸಹ ವಿತರಣೆ ಮಾಡಿ ಮಕ್ಕಳಿಗೆ ಶುಭಾಶಯವನ್ನು ಕೋರಿರ್ತಾರೆ. ಹಾಗೆ ಅದೇ ಅವರ ಅವರ ಕಿಟ್ಟನ್ನು ಪಡೆದಂಥ ಎಲ್ಲ ಮಕ್ಕಳು ಪರೀಕ್ಷೆಯಲ್ಲಿ ಚೆನ್ನಾಗಿ ಪರೀಕ್ಷೆಯನ್ನು ಬರೆದು ಶಾಲೆಯ ಫಲಿತಾಂಶವನ್ನು ಉತ್ತಮವಾದ ರೀತಿಯಲ್ಲಿ ಗುಣಮಟ್ಟದ ಫಲಿತಾಂಶವನ್ನು ಕೊಡಲಿ ಅಂತ ನಾನು ಎಲ್ಲ ಮಕ್ಕಳಿಗೆ ಶುಭ ಹಾರೈಸ್ತೇನೆ. ಈ ಒಂದು ಸೌಲಭ್ಯವನ್ನು ಕೊಟ್ಟಿರುವಂತಹ, ಸೇವೆಯನ್ನು ಕೊಟ್ಟಿರುವಂತಹ ವಿಶ್ವನಾಥ್ ಅವರು, ಅವರ ಟೀಮ್ಗೆ ತುಂಬ ಹೃದಯ ಧನ್ಯವಾದಗಳು. Thank you all, thank you.
ಹೇಳ್ಬಿಟ್ಟ.
ನನ್ನ ಹೆಸರು ಚೈತನ್ಯ BA. ನಾನು 10ನೇ ತರಗತಿಲಿ ಓದ್ತಾ ಇದ್ದೀನಿ, ಸರ್ಕಾರಿ ಪ್ರೌಢಶಾಲೆ ಬೇಗೂರು. ನಾನು ಏಯ್ತಿಂದ ಕೂಡ ಇದೇ ಸ್ಕೂಲಲ್ಲಿ ಓದ್ತಾ ಇರೋದು. ಈಗ ನಾವು 10th, ನಮಗೆ 21ನೇ ತಾರೀಕಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಅದರಿಂದಾಗಿ ನಮಗೆ ಪೆನ್ಸಿಲ್ಲು, ಎರೇಸರ್, ಪ್ರತಿಯೊಂದು ಎಕ್ಸಾಮ್ಗೆ ಏನೇನು ಬೇಕು, ಎಕ್ಸಾಮ್ ಪ್ಯಾಡು ಎಲ್ಲನೂ ಕೊಟ್ಟಿದ್ದಾರೆ ಸತೀಶ್ ಸರು ಮತ್ತು ವಿಶ್ವನಾಥ್ ಸರು. ಅವರೆಲ್ರಿಗೂ ನನ್ನ ಫ್ರೆಂಡ್ಸ್ ಕಡೆಯಿಂದ, ನಮ್ಮ ಶಾಲೆ ಕಡೆಯಿಂದ, ಎಲ್ಲರ ಕಡೆಯಿಂದನೂ thank you so much, sir.